ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಇಂಗ್ಲಿಷ್ ಸೌತೆಕಾಯಿ ನೋಡಲು ಮಾಮೂಲಿಯಾಗಿ ಬಳಸುವ ಸೌತೆಕಾಯಿಗಿಂತ ಹೆಚ್ಚು ಆಕರ್ಷಕವಾಗಿ ಕಾಣುತ್ತದೆ. ಸಣ್ಣಕ್ಕೆ ನೀಳವಾದ ಆಕಾರ, ತೆಳುವಾದ ಸಿಪ್ಪೆ, ಕಡಿಮೆ ಬೀಜ, ಒಗರು ಮತ್ತು ಕಹಿ ಅಂಶವಿರದೆ ಸಿಹಿಯಾಗಿರುವ ಇದರ ವಿಶೇಷತೆ. ಹಾಗಾದರೆ ಇದಕ್ಕೆ ಬೇಡಿಕೆ ಮತ್ತು ಬೆಲೆ ಎಷ್ಟು ಎಂದು ನೋಡಿಕೊಂಡು ಬರೋಣ. ಈ ಇಂಗ್ಲಿಷ್ ಸೌತೆಕಾಯಿಯನ್ನು ತಾಲೂಕಿನ ಅಪ್ಪನಗೌಡಹಳ್ಳಿಯ ರೈತ ಜಯಂತ್ ಬೆಳೆದಿದ್ದು ತನ್ನ ಯಶೋಗಾಥೆಯನ್ನು ವಿವರಿಸಿದ್ದಾನೆ. ಯುರೋಪ್ ಮತ್ತು ಇಂಗ್ಲಿಷ್ ಸೌತೆಕಾಯಿಗಳು ಮೂರು ತಿಂಗಳ ಬೆಳೆ. ಮೊದಲ ಫಸಲು ಮೂವತ್ತು ದಿನಕ್ಕೆ ಬಂದರೆ ಅನಂತರ ಎರಡನೇ ತಿಂಗಳು ನಮ್ಮ ಫಸಲನ್ನು ಕೊಡುತ್ತದೆ. ಒಂದು ಎಕರೆಗೆ ಮೂವತ್ತರಿಂದ ನಲವತ್ತು ಟನ್ ಇಳುವರಿ ಪಡೆಯಬಹುದು. ಒಂದು ಸಸಿ ನಾರು ಹತ್ತು ರೂಪಾಯಿಗೆ ಕೊಟ್ಟು ತಂದು ಒಂದು ಎಕರೆಗೆ ನಾಟಿ ಮಾಡಿದ್ದೇನೆ. ನಾಟಿ ಮಾಡುವ ಮುನ್ನ ಕೊಟ್ಟಿಗೆ ಗೊಬ್ಬರ, ಮಣ್ಣು ಹಾಕಿ ಭೂಮಿಯನ್ನು ಸಿದ್ಧತೆ ಮಾಡಿದ್ದೇನೆ. ನಾಟಿ ಮಾಡಿದ ಒಂದು ವಾರದಲ್ಲಿ ಬೀಜ ಮೊಳೆತು ಬಳ್ಳಿಯಾಯಿತು. ಬೀಜವನ್ನು ಮೊಳಕೆ ಹೊಡೆದ ನಂತರ ಬಳ್ಳಿಯಾಗಿ ಮೇಲೆ ಏರಲು ಅನುಕೂಲವಾಗುವಂತೆ ದಾರವನ್ನು ಕಟ್ಟಿದೆ ಎಂದು ಹೇಳಿದ್ದಾರೆ. ಹೂ ಕಟ್ಟುವ ಹಾಗೆ ಬಳ್ಳಿಯನ್ನು ಎಲೆ ಕೆಂಪಾಗುವ ಸಂದರ್ಭದಲ್ಲಿ ತಜ್ಞರ ಸಲಹೆ ಪಡೆದು ಔಷಧಗಳನ್ನು ಒಂದೆರಡು ಬಾರಿ ಸಿಂಪಡಿಸಿದರೆ ಸಾಕು. ಇದರ ಜೊತೆಗೆ ಹಸುವಿನ ಗಂಜಲ, ದ್ರವರೂಪ ಗೊಬ್ಬರ ನೀರಿನ ಮೂಲಕ ಗಿಡಗಳಿಗೆ ಹಾಯಿಸುವುದರಿಂದ ಯಾವುದೇ ರೋಗವು ಬರುವುದಿಲ್ಲ ಎಂದು ಹೇಳಿದ್ದಾರೆ. ಸರಿಯಾಗಿ ಮೂವತ್ತು ದಿನಗಳಿಗೆ ಫಸಲು ಕೊಯ್ಲಿಗೆ ಬಂದು ಮೊದಲ ಕೊಯ್ಲಿನಲ್ಲಿ ಮೂರ ಮೂರು ದಿನ ನಡೆದಿದ್ದು ಮೂರು ಟನ್ ಸೌತೆಕಾಯಿ ಸಿಕ್ಕಿದೆ. ಚಿಕ್ಕಬಳ್ಳಾಪುರದ ವಿವಿಧ ಕಂಪನಿಗಳಿಗೆ ಸೌತೆಕಾಯಿಯನ್ನು ಕೊಳ್ಳುಕೊಳ್ಳುತ್ತಿವೆ. ಪ್ರಸ್ತುತ ಮೂವತ್ತೊಂದು ರೂಪಾಯಿ ಬೆಲೆ ಇದೆ ಸೌತೆಕಾಯಿದ್ದು. ಬಂಡವಾಳ ಬಿಟ್ಟು ನನಗೆ ಕೇವಲ ಮೂವತ್ತೈದು ದಿನಕ್ಕೆ ಒಂದು ಲಕ್ಷ ನಿವ್ವಳ ಆದಾಯ ಬಂದಿದೆ ಎಂದು ಇವರು ಹೇಳಿದ್ದಾರೆ. ಆದರೆ ಏನಿಲ್ಲ ಅಂದರೂ ಎಂಟರಿಂದ ಒಂಬತ್ತು ಲಕ್ಷ ಆದಾಯಗೊಳಿಸುತ್ತೇನೆ ಎಂದು ಆತ್ಮವಿಶ್ವಾಸದಿಂದ ಅಪ್ಪನಗೌಡಿಹಳ್ಳಿಯ ರೈತ ಆದಂಥ ಜಯಂತ್ ಅವರು ಹೇಳಿದ್ದಾರೆ. ಈ ಇಂಗ್ಲಿಷ್ ಸೌತೆಕಾಯಿಯನ್ನು ನೀವು ನೋಡಬಹುದು, ಸ್ಕ್ರೀನ್ ಮೇಲೆ ಕಾಣುತ್ತಿದೆ ನೋಡಿ ಸ್ನೇಹಿತರೆ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.